ನಾನು ಪಿ ನಾಗರಾಜ ಅಂತ, ರಾಧಾತನಯ ಅಂತ ಕಾವ್ಯನಾಮ. ನಾನು ಎಂಬತ್ನಾಲ್ಕರಿಂದ ಕವನಗಳನ್ನು ಬರ್ಕೊಂಡು, ವಿಶೇಷವಾಗಿ ಮಕ್ಕಳ ಕವನಗಳನ್ನು ಬರೆಯೋದು ನಮ್ಮ ಹವ್ಯಾಸ. ಕತೆ, ಚುಟುಕು ಕವನ, ಲೇಖನಗಳು, ವರದಿಗಳು ಎಲ್ಲ ಇತ್ಯಾದಿ ಬರೆದಿದ್ದೀನಿ ನಾನು. ಪುಟಾಣಿ ಅರಸ, ಪುಟಾಣಿ ಅರಸ ಶೀರ್ಷಿಕೆ. ಪುಟ್ಟ ಪುಟ್ಟ ಅರಸ ಪುಟಾಣಿ ಅರಸ, ಪುಟ್ಟ ಪುಟ್ಟ ಅರಸ ಪುಟಾಣಿ ಅರಸ, ವಂಶ ಬೆಳಗಲು ಅರಮನೆಗೆ ಬಂದ, ವಂಶ ಬೆಳಗಲು ಅರಮನೆಗೆ ಬಂದ, ಅಮ್ಮನ ಹಾಲನ್ನು ಕುಡಿಯಲು ಅವನು ಕಿಲ ಕಿಲ ನಗುತ್ತಾ ಓಡೋಡಿ ಬಂದ, ಅಮ್ಮನ ಹಾಲನ್ನು ಕುಡಿಯಲು ಅವನು ಕಿಲ ಕಿಲ ನಗುತ್ತಾ ಓಡೋಡಿ ಬಂದ. ಅಂಬೆಗಾಲಿಟ್ಟು ಎದ್ದು ಬಿದ್ದು ಆಟ ಆಡುತ್ತಾ, ಅಂಬೆಗಾಲಿಟ್ಟು ಎದ್ದು ಬಿದ್ದು ಆಟ ಆಡುತ್ತಾ, ಕಂದನು ಬಂದರೆ ಅರಮನೆಯವರಿಗೆಲ್ಲ ಬಲು ಆನಂದ. ಅಂಬೆಗಾಲಿಟ್ಟು ಎದ್ದು ಬಿದ್ದು ಆಟ ಆಡುತ್ತಾ, ಅಂಬೆಗಾಲಿಟ್ಟು ಎದ್ದು ಬಿದ್ದು ಆಟ ಆಡುತ್ತಾ, ಕಂದನು ಬಂದರೆ ಅರಮನೆಯವರಿಗೆಲ್ಲ ಬಲು ಆನಂದ. ಧನ್ಯವಾದಗಳು.